ಅಂಜ್ತಾ ಇಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್, ಅದಕ್ಕೆ ಅಂಜದ ಗಂಡು ಅಂತ ಹೆಸರಿಟ್ಟಿದ್ದೀವಿ. KJP ಮಾಡಿ ಅವರು BJPಯನ್ನು ಹೊಡೆದ್ರು. ಹಾಂ, ಎಸ್, ಕರೆಕ್ಟ್. 2013ರಲ್ಲಿ ಪ್ರತ್ಯೇಕ ಪಾರ್ಟಿ ಮಾಡ್ತಾರೆ, ಕರ್ನಾಟಕ ಜನತಾ ಪಾರ್ಟಿ ಅಂತೇಳಿ. ತೆಂಗಿನಕಾಯಿ ಅದರ ಏನು ಸಿಂಬಲ್ ಆಗಿರುತ್ತೆ. ಅನೇಕರನ್ನ ಕರೀತಾರೆ, ಯಾರೂ ಬರೋದಿಲ್ಲ. ಅವ್ರ ಜೊತೆಗಿದ್ದಂಥ ಯಾವುದೇ ಲಿಂಗಾಯತ ನಾಯಕರು ಬರೋದಿಲ್ಲ. CM Udasi ಬರ್ತಾರೆ, ಶೋಭಾ ಕರಂದ್ಲಾಜೆ ಬರ್ತಾರೆ ಮತ್ತು BR Patil, ಅದು ಬೇರೆ. BR Patil ಮತ್ತು ರೇಣುಕಾಚಾರ್ಯ ಬಂದಿರ್ತಾರೆ. ರೇಣುಕಾಚಾರ್ಯ ಸೋಲ್ತಾರೆ, ಆಮೇಲೆ ಎಲ್ಲರೂ ಸೋಲ್ತಾರೆ. CM Udasi ಒಂದು, CM Udasi ಬೇರೆ, ಒಂದೆರಡು ಮೂರು ಜನ. ಆದರೆ ಹೊಡೆತ ಅಂತೂ ಕೊಟ್ಟಿರ್ತಾರೆ ಯಡಿಯೂರಪ್ಪ. ಹೆಂಗೆ ಅಂತ ಹೇಳ್ತೀನಿ ನಾನು. ಕಾಂಗ್ರೆಸ್ಗೆ ಒಂದು 33% ವೋಟ್ ಇದೆ, BJPಗೆ ಒಂದು 30, ಅದೇ ಇಬ್ರಿಗೂ ಒಂದು 35-35% ವೋಟ್ ಇದೆ. ಸ್ವಲ್ಪ 1% ಆ ಕಡೆ ಈ ಕಡೆ ಆಗುತ್ತೆ. ಆ ಬಾರಿ BJPಗೆ ಪ್ರಾಪ್ತವಾದಂಥ ಮತಗಳು 20% ಮಾತ್ರ BJPಗೆ. JDSಗೂ 20% ವೋಟ್ ಬಂದಿತ್ತು. ಯಡಿಯೂರಪ್ಪನವರು ಸೀಟ್ ಭಾಳ ಕಡಿಮೆ ಗೆದ್ದರು, 3-4 ಏನೋ ಗೆದ್ದರು. ಆದರೆ 10% ವೋಟ್ ತಗೊಂಡ್ರು. ಅದು ಕರ್ನಾಟಕದ ಹಿಸ್ಟ್ರಿಯಲ್ಲಿ ದೊಡ್ಡ ವೋಟ್ ಶೇರ್ ಪಡ್ಕೊಂಡಿತ್ತು ಒಂದು ಪ್ರತ್ಯೇಕ ಪಾರ್ಟಿ ಮಾಡಿಬಿಟ್ಟು. ಯಾಕೆಂದರೆ ಅದಕ್ಕಿಂತ ಹಿಂದೆ ಬಂಗಾರಪ್ಪನವರು ಕೂಡ ಅದೇ ಥರ ಕ್ರಾಂತಿರಂಗ, ಕರ್ನಾಟಕ ವಿಕಾಸ್ ಪಾರ್ಟಿ ಹಿಂಗೆಲ್ಲ ಮಾಡಿದರು. ಆಗಲೂ ಕೂಡ ಅವರು 7.1% ಅಷ್ಟು ವೋಟ್ ಪಡೆದಿದ್ದರು, ಇವರು 10%. ಆದರೆ ಬಂಗಾರಪ್ಪನವರು ಸೀಟ್ ಜಾಸ್ತಿ ಪಡೆದಿದ್ದರು. ಓಕೆ, ಆ ಕಾರಣಕ್ಕಾಗಿ ಈಗಲೂ ಕೆಲವರು ಹೇಳ್ತಾ ಇರ್ತಾರೆ, ಯಡಿಯೂರಪ್ಪನವರು ಒಂದು ವೇಳೆ KJP ಮಾಡದೇ ಇದ್ದಿದ್ರೆ ಕಾಂಗ್ರೆಸ್ ಆ ಸಂದರ್ಭದಲ್ಲಿ ಬರ್ತಾ ಇರಲಿಲ್ಲ. 20% BJPಗೆ ಬಂತು, 10% ಇವ್ರಿಗೆ ಬಂತು, 3% ರಾಮುಲು ಅವರ ಪಕ್ಷಕ್ಕೆ ಬಂತು. BJP only, JDS only 20%, 40 seat. Congress ಗೆದ್ದು ಬಿಡ್ತು, ಸಿದ್ದರಾಮಯ್ಯ CM ಆದರು. ಆ ಥರ ಬನ್ನಿ, ಅಪ್ಪ ಮಗನ ವಿರುದ್ಧ ಯತ್ನಾಳ್ ಹಿಗ್ಗಾ ಮುಗ್ಗಾ ವಾಗ್ದಾಳಿ. ಕೇರೆ ಮಾಡ್ತಾ ಇಲ್ಲ ರೀ, ಕೇರೆ ಮಾಡ್ತಾ ಇಲ್ಲ. ನಾನೇನ್ರಿ ಕಾಮಿಡಿ ಮಾಡಿ ಬಿಸಾಕ್ತಾ ಇದ್ದಾರೆ. ಅಸಲಿಗೆ ಯತ್ನಾಳ್ಗೆ ನೋಟಿಸ್ ಬಂದೇ ಇಲ್ವಂತೆ. ಅದು ಕರೆಕ್ಟ್, ಯತ್ನಾಳ್ ಅವರು ಹೇಳಿದ್ದು. ನೋಟಿಸ್ ಬಂದರೆ ನನಗೆ ಬರಬೇಕು, ನನ್ನ ಇಮೇಲ್ IDಗೆ ಬರಬೇಕು, ಅಥವಾ ನನಗೆ ರಿಜಿಸ್ಟರ್ ಕಾಪಿ ಬರಬೇಕು. ಅದು ಬಿಟ್ಟು ವಾಟ್ಸಪ್ಪಲ್ಲಿ ಬಂದರೆ ನಾನು ಹೆಂಗ್ರಿ ನಂಬಲಿ? ಅದನ್ನು ವಿಜಯೇಂದ್ರನೇ ಕಳಿಸಿರಬೇಕು. ಒಂದು ವೇಳೆ ನೋಟಿಸ್ ಬಂದರೂ ಯತ್ನಾಳ್ ಸುಮ್ಮನಿರಲ್ಲ. ಏನ್ರಿ ಮಾಡ್ತೀರಿ? 10 ದಿವಸ ಟೈಮ್ ಯಾಕ್ರಿ? ನೋಟಿಸ್ ಬಂದರೆ ಅವಾಗಲೇ ಕೊಡ್ತೀನಿ, ನನ್ನ ಬಳಿ ಉತ್ತರ ರೆಡಿ ಇದೆ. ಶಿಸ್ತು ಸಮಿತಿ ನೋಟಿಸ್ ಕೊಟ್ಟರೆ ಉತ್ತರ ತಯಾರಿದೆ. ವಿಜೇಂದ್ರ ವಿರುದ್ಧ ಸಾಕ್ಷ್ಯ ಸಮೇತ ಟಕ್ಕರ್ ಕೊಡ್ತಾರಂತೆ ಅಂಜದ ಗಂಡು. ಉತ್ತರದ ಜೊತೆ BJPಯ ಭಿನ್ನಮತವನ್ನು ಕೂಡ ಉಲ್ಲೇಖ ಮಾಡ್ತಾರಂತೆ. ವಿಜಯೇಂದ್ರ ಆ್ಯಂಡ್ ಟೀಮ್ ಹೇಗೆಲ್ಲ ನಡೆದುಕೊಳ್ತಾ ಇದೆ, ಯಾಕೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರದಲ್ಲಿ ವಿವರಿಸ್ತಾರಂತೆ ಯತ್ನಾಳ್ ತನಗೆ ನೋಟಿಸ್ ಬಂದರೆ.
ಈ ನಡುವೆ ಕೇಂದ್ರ ಮಟ್ಟದಲ್ಲಿ ಬೆಂಬಲ ಗಳಿಸಲು ಯತ್ನಾಳ್ ಪ್ರಯತ್ನ ಪಡ್ತಾ ಇದ್ದಾರೆ. ಈಗಾಗಲೇ ಯತ್ನಾಳ್ ತಂಡದ ಬಲ 10ರ ಗಡಿ ದಾಟಿದೆ. ಜಾರಕಿಹೊಳಿ ಇದ್ದಾರೆ, ಲಿಂಬಾವಳಿ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ, ರಮೇಶ್ ಜಿಗಜಿಣಗಿ ಇದ್ದಾರೆ, ಕುಮಾರ್ ಬಂಗಾರಪ್ಪ ಇದ್ದಾರೆ, BP Harish ಇದ್ದಾರೆ. ನನಗೆ ಭಾಳ ಆಶ್ಚರ್ಯ, BP Harish. BP Harish ಯಡಿಯೂರಪ್ಪನವರ ಪರಮಾಪ್ತ. ಯಾಕೆ ರೆಬಲ್ ಆದರೂ ಗೊತ್ತಿಲ್ಲ ಅವರು. ಇವರೆಲ್ಲರೂ ಒಂದು ಕಾಲದಲ್ಲಿ ಪರಮಾಪ್ತರಾಗಿದ್ದಂಥವ್ರು. ಅಥವಾ ವಿಜೇಂದ್ರ ಅವರಿಗೆ ಇವರನ್ನೆಲ್ಲ ಜೊತೆಗಿಟ್ಕೊಳ್ಳೋದು ಕಷ್ಟ ಆಗ್ತಾ ಇದೆಯಾ, ಅಥವಾ ವಿಜೇಂದ್ರ ಅದರ ಬಗ್ಗೆ ಒಂದು ಆತ್ಮಾವಲೋಕನ ಮಾಡ್ಕೊಳ್ಬೇಕಾ ಗೊತ್ತಾಗ್ತಾ ಇಲ್ಲ. ಯಾಕಂದರೆ BP Harish ಈ ಜನಾರ್ದನ್ ರೆಡ್ಡಿ ವಿಚಾರ ಸಂದರ್ಭದಲ್ಲಿ ಯಡಿಯೂರಪ್ಪನವರನ್ನ ಕೆಳಗಿಳಿಸಬೇಕು ಅಂತ ಹೇಳಿದಾಗ ಎಲ್ಲ ಕಡೆ ಬ್ಯಾಟಿಂಗ್ ಮಾಡ್ತಾ ಇದ್ದ ಆ ಒಬ್ಬರೇ ಮನುಷ್ಯ ಇವತ್ತು ವಿಜೇಂದ್ರ ವಿರುದ್ಧ ನಿಂತಿದ್ದಾರೆ ಅಂತ ಹೇಳುವಾಗ ಆಶ್ಚರ್ಯ ಆಗುತ್ತೆ. ಇನ್ನು GM Siddeshwar ಒಂದು ಕಾಲದಲ್ಲಿ ಯಡಿಯೂರಪ್ಪ ಮತ್ತು GM Siddeshwar ಗಳಸ್ಯ ಕಂಠಸ್ಯ. ದಿನೇ ದಿನೇ ಯತ್ನಾಳ್ ಅವರ ಜೊತೆಗಿರುವವರ ಪಟ್ಟಿ ದೊಡ್ಡದಾಗ್ತಾ ಇದೆ. ಈ ನಡುವೆ ಕೇಂದ್ರದ ಕೆಲ ನಾಯಕರ ಬೆಂಬಲ ಪಡೆಯಲು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್. ಒಂದು ವೇಳೆ ದೆಹಲಿ ನಾಯಕರು ಯಾವ ನಿರ್ಧಾರ ಕೈಗೊಳ್ತಾರೆ, ದೆಹಲಿ ನಾಯಕರೇನಾದರೂ ಯತ್ನಾಳ್ ಅವರ ಪರವಾಗಿ ನಿಂತರೆ ಭಾಳ ಬಲಿಷ್ಠರಾಗ್ಬಿಡ್ತಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ಅಥವಾ ಕೇಂದ್ರ ಹೈಕಮಾಂಡ್ಗೆ ಈ ಇಶ್ಯೂನ ಸಾಲ್ವ್ ಮಾಡೋದು 2 ನಿಮಿಷ ಕೆಲಸ. ಹೇಗೋ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಿಂದ ಈಗಾಗಲೇ CT Ravi ಅವರನ್ನು ಕೆಳಗಿಳಿಸಲಾಗಿದೆ. ಅವ್ರಿಗೊಂದು ಕೊಟ್ಟರೆ ಅವರು ಗೊತ್ತಿಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಯಾವ ಥರ ತಗೊಳ್ತಾರೆ ಅಂತ ಗೊತ್ತಿಲ್ಲ. ಆದರೆ ರೆಬೆಲ್ ಅಂತೂ ರೆಬೆಲ್ ರೀ. ರೆಬೆಲ್ ಸ್ಟಾರ್ ಅಂಬರೀಷ್ ನಂತರ ಇವರೇ ರೆಬೆಲ್ ಸ್ಟಾರ್ ಬಸವನಗೌಡ ಪಾಟೀಲ್ ಯತ್ನಾಳ್, ಅಂಜದ ಗಂಡು. ಓಕೆ, ಮುಂದೆ welcome back. ರಾಜ್ಯ ಬಿಜೆಪಿ ಅಕ್ಷರಶಃ ಇಬ್ಬಾಗವಾಗಿದೆ. ಅಕ್ಷರಶಃ ಇಬ್ಬಾಗ ಅಥವಾ ಮೂರು ಭಾಗನೂ ಇರಬಹುದು. ಒಂದಂತೂ ಬಸನಗೌಡ ಪಾಟೀಲ್ ಯತ್ನಾಳ್ ನಿರಂತರ ವಕ್ಫ್ ವಿರುದ್ಧದ ಪ್ರತಿಭಟನಾ ಸಭೆ, ಇದರಲ್ಲಿ ಅನೇಕ ಭಿನ್ನಮತೀಯರು ಗುರುತಿಸಿಕೊಂಡಿದ್ದಾರೆ. ಅವರೆಲ್ಲರ ಆಕಾಂಕ್ಷೆ ಒಂದೇ, ಏಕಮೇವ ಉದ್ದೇಶ ಒಂದೇ, ವಿಜೇಂದ್ರ ವಿರುದ್ಧ ಗುಡುಕ್ತಾ ಇದ್ದಾರೆ. ಮತ್ತೊಂದು ಕಡೆ ವಿಜೇಂದ್ರ ಅಂಡ್ ಟೀಮ್ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಟೀಮ್ ವಿರುದ್ಧ ಗುಡುಕ್ತಾ ಇದೆ. ಇನ್ನೂ ಕೆಲವು ಮಂದಿ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ, ನಾವು ಒರಿಜಿನಲ್ BJP ಅನ್ನುವಂಥ ರೀತಿಯಲ್ಲಿ ಪೋಸ್ ಕೊಡ್ತಾ ಇದ್ದಾರೆ. ಈ ನಡುವೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಒಂದು ನೋಟಿಸ್ ಬಂತು, Show cause notice. ಅದು ನೋಟಿಸೇ ಅಲ್ಲ, ನನಗೆ ಬಂದಿಲ್ಲ, ಅದನ್ನು ವಿಜೇಂದ್ರ ಅವರೇ ಕಳಿಸಿರ್ಬೋದು ಅನ್ನುವಂಥ ರೀತಿಯಲ್ಲಿ ಟೀಕೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ವಿಜೇಂದ್ರ ಬಣ, ವಿಜೇಂದ್ರರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಿದ್ದೇಳಿ ಬಸವನಗೌಡ ಪಾಟೀಲ್ ಯತ್ನಾಳ್ ರೆಬಲ್ ಬಣ. ಇದರ ನಡುವೆ ಈ ಎಲ್ಲ ಟೀಕೆ ಟಿಪ್ಪಣಿಗಳ ನಡುವೆ ಅಂಜದ ಗಂಡಿನ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾನೆ ಹೋಗ್ತಾ ಇದ್ದಾರೆ. ನಾನು ಯಾರಿಗೂ ಕೇರ್ ಮಾಡೋನಲ್ಲ, ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಏನಾಯಿತು ರಾಜ್ಯ ಬಿಜೆಪಿಯಲ್ಲಿ? ಅದು ಬೆಂಗಳೂರಿನಿಂದ, ಕರ್ನಾಟಕದಿಂದ ದೆಹಲಿ ಅಂಗಳ ತಲುಪಿದೆ. ಒಂದು ರಿಪೋರ್ಟ್.
ಭಾಳ ಸಣ್ಣ ಹುಡುಗ ಐತ್ರ. ಸುಮ್ಮನೆ ಯಡಿಯೂರಪ್ಪನ ಅಂಜಿಕೆಗೆ ಅವನು ಅಧ್ಯಕ್ಷ ಮಾಡ್ಯಾರ. ಯಡಿಯೂರಪ್ಪನ ಬಚ್ಚ ಅಂತ ಹೇಳಿ ನಾನು ಲೀಡರ್ ಅಲ್ಲ. ನಾ ಅಪ್ಪಾಜಿ ಬಂದು ಕಾಲು ಇಡ್ತೀನಿ ಅಂತ ಅನು ಮಗ ಅದೇ ನಾನು. ನನ್ನ ಮುಖ್ಯಮಂತ್ರಿ ನಾನು ರಾಜೀನಾಮೆ ಕೊಡ್ತಾ ಇದ್ದೆ ಹಂಗನ್ಬೇಕಾಗಿತ್ತು. ಮಿಸ್ಟರ್ ಯಡಿಯೂರಪ್ಪ ಮೊಮ್ಮಕ್ಕಳನ್ನ ಆಡ್ಸೋದ್ಕೊಂಡ್ರಿ.
ಯತ್ನಾಳ್ಗೆ ನೋಟಿಸ್ ಕಳಿಸಿದ್ರ ವಿಜಯೇಂದ್ರ? ಹೌದಪ್ಪ ಹೌದು ಅಂತಿದ್ದಾರೆ ಹಿಂದೂ ಹುಲಿ. ರಾಜ್ಯ ಬಿಜೆಪಿಯಲ್ಲಿ ಬಂಡಾಯದ ಬಡದಾಟ ಜೋರಾಗಿದೆ. ಇರೋಬ್ಬರು ರೆಬಲ್ಸ್ ಅನ್ನ ಮಗ್ಗುಲಲ್ಲಿ ಕೂರಿಸಿಕೊಂಡಿರುವ ಯತ್ನಾಳ್ ವಿರುದ್ಧ ಯಡಿಯೂರಪ್ಪ ಮಗ ವಿಜಯೇಂದ್ರ, ಮಾನಸ ಪುತ್ರ ರೇಣುಕಾಚಾರ್ಯ ಕೆರಳಿದ್ದಾರೆ. ಆದ್ರೆ ಕೇಂದ್ರ ಬಿಜೆಪಿ ಶಿಸ್ತು ಸಮಿತಿಯು ಯತ್ನಾಳ್ ನೋಟಿಸ್ ಕೊಟ್ಟಿದ್ಯಂತೆ. ಆದ್ರೆ ನಂಗೆ ನೋಟಿಸ್ ಬಂದಿಲ್ಲ ಅಂತ ಹಿಂದೂ ಹುಲಿ ಬಾಂಬ್ ಸಿಡಿಸಿದ್ದಾರೆ. ವಿಜಯೇಂದ್ರನೇ ನೋಟಿಸ್ ಕಳಿಸಿರಬಹುದು.
ಅವ್ರದೇ ಫೋನ್ ನೋಡ್ರಿ, ವಾಟ್ಸಪ್ನಾಗ ಬಂದೈತೆ ತಿಳ್ಕೊರಿ. ಇದು ಯಾರೋ ಶಿಸ್ತು ಸಮಿತಿ ಚೇರ್ಮನ್ದೇ ಅಂತ ಏನು ಗ್ಯಾರಂಟಿ?
ಫೋನು ಬಂದಿಲ್ಲ.
ನನ್ನ ಮೇಲ್ ಬರಬೇಕು, ರಿಜಿಸ್ಟರ್ ಪೋಸ್ಟ್ AD ಬರಬೇಕು. ಬಂದ್ರೆ ಉತ್ತರ ಕೊಡ್ತೀನಿ ನೀವು.
ಯಡಿಯೂರಪ್ಪನ ಹಿಂದೆ ಲಿಂಗಾಯತರಿಲ್ಲ.
ಭಾಳ ಸಣ್ಣ ಹುಡುಗ ಐತ್ರ ಅದು. ಸುಮ್ಮನೆ ಯಡಿಯೂರಪ್ಪನ ಅಂಜಿಕೆಗೆ ಅವನು ಅಧ್ಯಕ್ಷ ಮಾಡ್ಯಾರ ಅಷ್ಟೇ. ಯಡಿಯೂರಪ್ಪನಿಂದ ಇಡೀ ಲಿಂಗಾಯತರು ಅದಾರ, ಎಲ್ಲಿ ಸುಡ್ಗಾಡ ಅದಾರ ಲಿಂಗಾಯತರು. ನಾ ಸ್ವಂತ ಸೂರದೇನ್ರಿ. ಇವರು ಯಡಿಯೂರಪ್ಪನ ಬಚ್ಚ ಅಂತ ಹೇಳಿ ನನ್ನ ಲೀಡ್ರ್ ಅಲ್ಲ. ನಾ ನನ್ನ ಸ್ವಂತ ಸ್ಟ್ಯಾಂಡ್ ಮ್ಯಾಗ ನಾನು ಲೀಡ್ರ್ ಆಗೀನಿ.
ಅಪ್ಪ ಮಗನ ಕಾಲು ಹಿಡಿಯೋ ಮಗನೇ ಅಲ್ಲ.
ಏನು ಟರೋ ಮಾಡ್ತಾನೆ, ನಾ ಅಂಜುದಿಲ್ಲ ಅಂತ ಹೇಳಲ್ಲ. ಹಂಗೆ ನೀವು ಹಂಗೆ ಹೇಳ್ಕೊಳ್ಳಿ, ನಾ ಅಂಜಿ ಬಿಡ್ತೀನಿ. ಇಲ್ಲ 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 ವಿಜೇಂದ್ರ ತಪ್ಪಾಗಿದ್ದು, ಯಡಿಯೂರಪ್ಪಾಜಿ ನಿಮ್ಗೆ ಅಪ್ಪಾಜಿ ಬಂದು ಕಾಲು ಇಡ್ತೀನಿ ಅಂತ ಅನು ಮಗ ಅದೇನ ನಾನು.
ಯಡಿಯೂರಪ್ಪ ಪಾಲಿಟಿಕ್ಸ್ ಹೇಗಿದೆ ಗೊತ್ತಾ?
ವ್ಯಾಮೋಹ ಅಂದ್ರೆ ಅಣ್ಣ ದೊಡ್ಡ ಮಗ ಕೇಂದ್ರ ಮಂತ್ರಿ ಆಗ್ಬೇಕು, ಸಣ್ಣ ಮಗ ರಾಜ್ಯದ ಅಧ್ಯಕ್ಷ ಆಗಿ MLA ಆಗಿ ಮುಂದೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು. ಇನ್ನೂ ಚಿಳ್ಳಿ ಮಿಳ್ಳಿ ಅದಾವ್ರ ಮನ್ಯಾಗ, ಅವೆಲ್ಲ ಒಂದೊಂದು ಪೋಸ್ಟ್ ಕೊಡಬೇಕು. ಅವಾಗ ಮ್ಯಾಗ ಹೋಗ್ತಾರೆ, ಮ್ಯಾಗ ಹೋಗೋದಿಲ್ಲ ತಳಗೆ ಹೋಗ್ತಾರೆ, ಸ್ವರ್ಗದಾಗ ಪ್ರವೇಶ ಇರುವುದಿಲ್ಲ ಅವರಿಗೆ.
ಯತ್ನಾಳ್ ಮಿಮಿಕ್ರಿ ಹೇಗಿರುತ್ತೆ ಗೊತ್ತಾ?
ಏನು ಹೇಳ್ಬೇಕಾಗಿತ್ತು ವಿಜೇಂದ್ರ? ನನ್ನನ್ನು ತೆಗಿತಾ ಇದ್ದಾರೆ ಅಂತ ಅವ್ರ ಅಪ್ಪನಂಗೆ ಹೇಳ್ಬೇಕಾಗಿತ್ತ? ಮುಖ್ಯಮಂತ್ರಿ ನನ್ನ ಮುಖ್ಯಮಂತ್ರಿ ತೆಗಿತಾ ಇದ್ದು ನಾನು ರಾಜೀನಾಮೆ ಕೊಡ್ತಾ ಇದ್ದೆ ಹಂಗೆ ಅನ್ಬೇಕಾಗಿತ್ತು. ನನ್ನ ಮುಖ್ಯಮಂತ್ರಿ ತೆಗಿತಾ ಇದ್ದು ನಾನು ರಾಜೀನಾಮೆ ಕೊಡ್ತಾ ಇದ್ದೆ ಹಂಗೆ ಅನ್ಬೇಕಾಗಿತ್ತು.
ಮೊಮ್ಮಕ್ಕಳನ್ನ ಆಡಿಸ್ಕೋತಾ ಕೂತ್ಕೋ BSY.
ಎಷ್ಟು ಸಿಡ್ತಿ ಅಂದ್ರೆ KJPಗೆ ಹೋಗಿ ಯಡಿಯೂರಪ್ಪ ಇಡೀ ಕರ್ನಾಟಕ ನಾನು ನಿಂತಿದೆ, ನನ್ನ ಬೆನ್ನಿಗೆ ನಿಂತಿದೆ. ಎಷ್ಟು ಸೀಟ್ ಎಡ್ತಂದ್ರಿ ಮಿಸ್ಟರ್ ಯಡಿಯೂರಪ್ಪ? ಸುಮ್ ಬಿಡ್ರಿ, ಮನ್ಯಾಗ ಮೊಮ್ಮಕ್ಕಳನ್ನ ಆಡ್ಸೋದ್ಕೊಂಡ್ರಿ, ಮರಿ ಮೊಮ್ಮಕ್ಕಳ ಯಾವ ಹೀಗಾರ ಬಿಡ್ರಿ.
ನನಗೆ Show Cause ನೋಟಿಸ್ ಕೊಟ್ರೆ ಉತ್ತರ ಕೊಡಲು 10 ದಿನ ಗಡುವು ಬೇಡ. ನನ್ನ ಬಳಿ ಉತ್ತರ ಸಿದ್ಧವಾಗಿದೆ. ನಾನು ಎವರಿಡೇ ಬ್ಯಾಟರಿ ಇದ್ದಂಗೆ ಆನ್ ಮಾಡಿದ ಕೂಡಲೇ ಚಾಲು ಆಗುತ್ತೀನಿ ಅಂತ ಯತ್ನಾಳ್ ಠಕ್ಕರ್ ಕೊಟ್ಟಿದ್ದಾರೆ. Natesh Rajanna, Delhi bureau, Republic Kannada.
ಯಾರು ಯಾವ ಟೀಕೆ ಮಾಡಿದ್ರು ಕೂಡ.